ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಹೇಗಿದ್ರಿ? I hope ಎಲ್ಲರೂ ಆರಾಮಿರ್ತೀರಿ ಅಂತ ಅನ್ಕೋತೀನಿ. ಬರ್ರಿ, ಇವತ್ತಿನ ದಿನದಾಗ ಶುರು ಮಾಡೋಣ. ಊದ ಹಾಕಿದ್ದೀನಿ ನೋಡ್ರಿ ಫ್ರೆಂಡ್ಸ, ಲೈಟಾಗಿ ಇನ್ನೂ ಹೊಗೆ ಬರ್ತಾ ಐತಿ. ಚಂದ ಸ್ಮೆಲ್ ಖುಷಿ ಅಂತ ಅನಿಸ್ತೈತ್ರಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಅಮಾವಾಸ್ಯೆ ದಿನದ ಲಾಗ ನಿಮ್ಮ ಜೊತೆ ನಾನು ಶೇರ್ ಮಾಡಕತ್ತೀನಿ ನೋಡ್ರಿ. ಲಗುಟ್ಟೆ ಎದ್ದು ಕಸದೆಲ್ಲ ಹುಡ್ಕೊಂಡು ಮನೆ ಒರೆಸಿ, ತಲೆ ಸ್ನಾನ ಮಾಡಿ, ದೇವ್ರ ಪೂಜೆ ಮಾಡಿ, ಬಾಗಿಲು ಪೂಜೆ ಅದೆಲ್ಲನೂ ಕೂಡ ಮಾಡೋದು ಆಗೈತೆ ನೋಡ್ರಿ. ಈ ಥರ ಮಾಡಿದ್ದೀನಿ. ಸೊ ಬರ್ರಿ, ಇವಾಗ ಒಳಗಡೆ ಹೋಗೋಣ ಅಂತ. ಡೈಲಿ ರಂಗೋಲಿ ಹಾಕಂತ ಹೇಳ್ತಿರ್ತೀರಿ, ಇದು ಕಾಣಿಸಂಗಿಲ್ಲ ಬೆಳ್ಳಂದು ಹಾಕಿದ್ರೆ. ಮತ್ತು ಕಲರ್ದು ಹಾಕಿದ್ರೆ ಇಲ್ಲೆಲ್ಲ ಕಲರ್ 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 ಆಗಿಬಿಡ್ತೀರಿ. ಒಂದು ಹನಿ ನೀರು ಬಿದ್ರಂತರೂ ಕೂಡ ಸಿಕ್ಕಾಪಟ್ಟೆ ಕಲರ್ ಆಗಿಬಿಡ್ತೈತಿ. ಹಾಗಾಗಿ ಇವತ್ತಿನ ಜಾಸ್ತಿ ಹಚ್ಚೋದು. ಸೊ ಈ ಥರ ರಂಗೋಲಿ ಹಾಕಿದ್ದೀನಿ, ಹೂವು ಈ ಥರ ಹಾಕಿದ್ದೀನಿ ನೋಡಿರಿ. ಸೊ ಒಳಗಡೆ ಬರೋಣ ಅಂತ. ಟೈಮ್ ಇವಾಗ 10 ಗಂಟೆ 15 ನಿಮಿಷ ನೋಡ್ತಿರ್ಬೋದು ನೀವು, 10 ಗಂಟೆ 15 ನಿಮಿಷ. ಸೊ ಹಾಗೇ ನೋಡಿರಿ, ಕುದುರೆ ನಾಳ ಲಾಳ ಏನಂತೀರಿ ನೋಡಿರಿ. ಸೊ ಅದಕ್ಕೂ ಕೂಡ ಕೆಂಪು ಹೂವು ಮತ್ತು ಹಳದಿ ಹೂವನ್ನು ಕೂಡ ಇಟ್ಟಿದ್ದೀನಿ. ಲಾಸ್ಟ್ ಟೈಮ್ ಹುಣ್ಣಿಮೆಗೆ ನಾನು ಈ ಪೂಜೆಯನ್ನು ಮಾಡಿದ್ದೆ ನೋಡಿರಿ. ಇವಾಗ ಏನೈತಿ ಅಷ್ಟೇ, ಧೂಪ ಅದನ್ನೆಲ್ಲನೂ ಹೋಗಿ ತೋರಿಸಿ ಹಳದಿ ಮತ್ತು ಕೆಂಪು ಹೂವನ್ನ ಇಟ್ಟಿದ್ದೀನಿ. ನನಗಂತೂ ಹೊಟ್ಟೆ ಹಸಿವಾಗೈತಿ. ಅಪ್ಪ ಮಕ್ಕಳದ್ದು ಏನು ಕೆಲಸ ನಡೈತಿ ನೋಡೋಣ ಬರ್ರಿ. ನೋಡ್ರಿ, ಇವರೊಬ್ರು ಸಾಹೇಬ್ರಿಗೆ ಮೂರು ಜನ ಅಸಿಸ್ಟೆಂಟ್ಗಳು. ನಾವೇನೇ ಏನು ಮಾಡಿದ್ರು ಒಂದೀಟ್ ಹಣಿ ಒತ್ತೇವ ಕಾಲು ಒತ್ತೇವ ಅಂದ್ರೆ ಬರಂಗಿಲ್ಲ. ಹಾಂ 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 ಮಾಡ್ತಾರೆ. ಈಗ ನೋಡ್ರಿ, ಮೂರು ಜನ ಅಪ್ಪನ ಬಲ್ಲಿ ಹ್ಯಾಂಗೆ ಕೂತಾರ ನೋಡ್ರಿ. ಕೈ ಒತ್ತು, ಕಾಲು ಒತ್ತು, ಎಲ್ಲ ಒತ್ತಾರ ಅಪ್ಪಗ. ಲೇ ಲೇ ಪಿಲಿ, ಮೂರು ನಾಲ್ಕು ಮಂದಿದು ಜಳಕಿಲ್ಲ, ಜಾಪತ್ರಿ ಇಲ್ರಿ ಇವತ್ತು.
झोपा लागले तर.
ಅಮಾವಾಸ್ಯೆ ಐತಿ ಹೇಳ್ರಿ ಹೇಳ್ರಿ. ನಮ್ಮ ಯಜಮಾನ್ರಿ ಈಗ ಕುಂಡಿರ್ತಾರೆ, ಇದು ನನಗೆ ಸಿಟ್ಟು ಬರ್ತೈತಿ ನೋಡ್ರಿ. ಕಣ್ಣು ಮುಚ್ಕೊಂಡು ಹಿಂಗೆ ತಲೆ ಬಾಗಿಸಿ ಕುಂಡಿರ್ತಾರ, ಒಂಥರ ನೆಗೆಟಿವ್ ಥರ. ಹಾಂ,
बघ बघ.
ಈಗ ಪಪ್ಪ ಹೋಗಿ ಮೈ ತಗೊಳ್ಳಿ, ನಾನು ನಾಷ್ಟ ಮಾಡ್ತೀನಿ. ಮೂರು ಮಂದಿಗೆ ತಲೆ ಏರ್ತೀನಿ ನಾನು. ಬಿಸಿ ನೀರು ಕಾಸಿ ಹಿಂದಗಡೆ ತಲೆ ಏರ್ದು ಕಿವ್ಯಾಗ ಎಣ್ಣೆ ಹಾಕ್ತೀನಿ. ಏನು ಹೆಂಗನು ಸಾಲು ಸುಟ್ಟಿ ಐತಿ, ಆಮೇಲೆ ನೀವು ಅಂತ ಮಾಡ್ತೀನಿ ನಿಮ್ಮ ಕೆಲಸನ. ಈ ಪಪ್ಪ ಮಾಡಲಿ. ಓ ಹೇಳ್ರಿ.
ನೀವು ಮಾಡ ಅಷ್ಟ ಎಲ್ಲ ಓದ್ತೀನಿ ಇಲ್ಲಿಗೆ.
ಹಾಂ, ಅದೇ ನಾಷ್ಟ ಮಾಡೋಕೆ ಶುರು ಮಾಡೋಣ ಬರ್ರಿ. ಹಾಗೆಯೇ ಕುಡೆ ನೀರು ಬಂದಿದ್ದು ರೀ. ಕುಡೆ ನೀರು ತೊಗೊಂಡು ಬಂದಾರೆ ಯಜಮಾನ್ರು. ಕುಡೆ ನೀರು ತಂದು ಮತ್ತೆ ಒಳ್ಳೆ ಮಲ್ಕೊಂಡಿದ್ದಾರೆ. ಸೊ ಇವಾಗ ಒಂಚೂರು ಈ ಕಡೆ ನೀರು ಹಾಕಮಂತ್ರಿ ಅಂದ್ರೆ ನೀರಿನ್ನೂ ಕೋಲ್ಡ್ ಆಗ್ತಾವೆ ನೋಡ್ರಿ. ಕೆಳಗಡೆ ಒಂದು ಬುಟ್ಟಿ ಇಟ್ಟಿರ್ತೀನಿ.
ತಿಕ್ಕಿ ತೊಳೆದು ಎಲ್ಲ ಚೆನ್ನಾಗಿ ಎಲ್ಲ ಇಟ್ಟ ಮ್ಯಾಗ ಕುಡಿಯೋಕೆ ನೀರು ಭಾಳ ರುಚಿ ಅನ್ನಿಸ್ತಾವ್ರಿ, ಭಾಳ ಕುಡಿಬೇಕು ಅನ್ಸುತ್ತೆ. ನಮ್ಮ ಅಡ್ಗೆ ಮನೆ ನೋಡ್ರಿ, ಕ್ಲೀನ್ ಅಂದ್ರೆ ಕ್ಲೀನ್ ಆಗೈತಿ. ದೇವ್ರ ಪೂಜೆ ಅದೆಲ್ಲ ಲಗುಟ್ ಮಾಡಿದ್ರೆ ಒಂಥರ ಏನೋ ಖುಷಿ. ಅಮಾವಾಸ್ಯೆ ಈ ಥರ ಹುಣ್ಣಿಮೆಗೆಲ್ಲ ಒಂಥರ ಸ್ಪೆಷಲ್ ಥರ ಪೂಜೆ ಮಾಡಿರ್ತೀವಲ್ಲ, ಏನೋ ಖುಷಿ ಅಂದ್ರೆ ಖುಷಿ ನೋಡ್ರಿ. ಇದು ರಾಯರ ಮುಡುಪು ಕಟ್ಟಿದ್ದು ನೋಡ್ರಿ. ಸೊ ಅದನ್ನು ಕೂಡ ಪೂಜೆ ಮಾಡ್ತಾ ಇದ್ದೀನಿ. ಮೊನ್ನೆ ಏಕಾದಶಿ ದಿನನೇ ಪೂಜೆ ಮಾಡಿದ್ದೀನಿ ರೀ. ಅದು ಇಲ್ಲೇ ಜಗಲಿ ಮ್ಯಾಗ ಇಟ್ಟೀನಿ. ಇರಿವಂತೂ ಎಲ್ಲ ಕಡೆ ಅಂದ್ರೆ ಎಲ್ಲ ಕಡೆ ಆಗಿಬಿಟ್ಟಿದೆ ನೋಡ್ರಿ ಫ್ರೆಂಡ್ಸ. ಇದು ರೀ ಮೊನ್ನೆ ಮಾರ್ಕೆಟ್ದಾಗ ತೊಗೊಂಬಂದಿದ್ದು, 5 ರೂಪಾಯಿ ತೊಗೊಂಬಂದಿದ್ದು, 2 ದಿನ ಅದು ನೋಡ್ರಿ. ಎಲ್ಲ ಕಡೆ ಅದು ಹೂವು. ಅಷ್ಟರೊಳಗನೆ ಎಲ್ಲ ದೇವರಿಗೂ ಮುಟ್ಟಿಸಿ ನೋಡ್ರಿ. ಇದು ಎಡೆ ನಿಮ್ಗೆ ಭಾಳ ದಿವಸದಿಂದ ತೊಗೊಂಬಂದು ಇಟ್ಟಿದ್ದೆ. ಮೊನ್ನೆ ಏಕಾದಶಿ ದಿನ ದೇವರನ್ನು ಇಲ್ಲಿ ಇಟ್ಟಿದ್ದೀನಿ ನೋಡ್ರಿ ಆಮಿ. ಹಾಗೇ ಗ್ಯಾಸ್ಗೂ ಕೂಡ ಪೂಜೆ ಮಾಡಿದ್ದೀನಿ ನೋಡ್ರಿ. ಅನ್ನಪೂರ್ಣೇಶ್ವರಿ ಮ್ಯಾಗ ಫೋಟೋನು ಕೂಡ ಹಾಕಿದ್ದೀವಿ. ದಿನ ಕೈ ಮುಗಿಯೋದು ನೋಡ್ರಿ ಫ್ರೆಂಡ್ಸ್. ಮನೆಯೊಳಗೆ ಸಿರಿ ಸಂಪತ್ತು ಧಾನ್ಯವನ್ನು ಕಮ್ಮಿ ಬೀಳದ ಥರ ಕಾಪಾಡಮ್ಮ ಅಂತೇಳಿ ಬೇಡ್ಕೊಳೋದು. ಈಗ ಏನು ಮಾಡ್ತೀನಿ ನೋಡೋಣ ಬರ್ರಿ.
ಆಕಿ ಈಗ ಜರ ಉಳ್ಳಾಗಡ್ಡಿ ಅದು ಇದು ಹುಳುಕಸ್ತ ಬೈಗೆ ಆಕಿ ಜರ.
ಅಪ್ಪ ಮಕ್ಕಳು ನಿಮ್ಮ ಲಾಡಿನ ಸಂಬಂಧ ಆಗ್ಯಾರ. ಈಗ ನನಗೆ ಈಗ ಆತ್ರಿ ಫ್ರೆಂಡ್ಸ್. ಬಿಸಿ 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 ಉಪ್ಪಿಟ್ಟು ರೆಡಿ ಆಗೈತೆ ನೋಡ್ರಿ. ಬರೀ ಅಡ್ಗೆ ಮನೆಗೆ ಆಗ್ಬೇಕು ವಿಡಿಯೋ.
ಇದನ್ನ ಒತ್ತಕ್ಬೇಕಲ್ಲ, ಇದನ್ನ ಒತ್ತಕ್ಬೇಕಲ್ಲ.
ಎಲ್ಲ.
ಹಾಂ, ಇದನ್ನ ಒತ್ತಕ್.
ಚಮಚ ಬೇಕೆ ನಿಮ್ಗೆ?
ಅಲ್ಲ, ಅದು ಬೇಡ, ಅದು.
ಬರೀ ಹೊಸರಿಗೆ ನಾಷ್ಟ ಕೊಡ್ತೀನಿ, ಬಿಸಿ ಬಿಸಿ ಉಪ್ಪಿಟ್ಟ. ಇವತ್ತು ನಿಮ್ಮ ಮನೆಗೆ ನಾಷ್ಟ ಕಮೆಂಟ್ ಮಾಡಿ ಹೇಳ್ರಿ, ನಾವು ನಾಷ್ಟ ಮಾಡೇ ಸಿಗ್ತೀವಿ. ಫ್ರೆಂಡ್ಸ್, ನಿನ್ನೆ ನೈಟಿಂದ ನಮ್ಮ ಮನೆಗೆ ಎಲ್ಲರೂ ಕ್ಯೂರಿಯಾಸಿಟಿಯಿಂದ ಕಾಯ್ತಿರುವಂಥದ್ದು ಏನು ಎದಕ್ಕೆ ಅಂತೇಳಿ ನಿಮ್ಗೆ ಯಾರಿಗಾದ್ರೂ ಗೆಸ್ ಆಗಿತ್ತು, ನಮ್ಗೆ ಗೊತ್ತಿತ್ರಿ ಅಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಮಕ್ಕಳಂತೂ ಫುಲ್ ಕ್ಯೂರಿಯಾಸಿಟಿಯಿಂದ ಕಾಯಕತ್ತಾರ, ಅದು ಏನೈತೆ ಅಂತೇಳಿ ನೋಡೋಣ ಅಂತ ಬರ್ರಿ. ಎಲ್ಲಾರ್ದು ಆಗೈತಿ, ಈಕಿನ್ನ ಕೂತಾವ ನೋಡ್ರಿ ಗುಮ್ಮವ್ವ.
ಹಾಯ್.
ಸೇವು, ಖಾರ ಬೂಂದಿ, ಉಪ್ಪಿಟ್ಟು ನಮ್ಮ ಮನೆ ನಾಷ್ಟ. ಹಾಯ್, ಹಾಲು ಇರ್ಲಿಲ್ಲ ರೀ, ತಂದು ಕೊಡು ಅಂದ್ರೆ ಯಜಮಾನ್ ನಿನ್ನೆ ಇರ್ಲಿಲ್ಲ ಹಾಲು. ಓದ್ತಾಗೈತಿ ಹಂಗೆ ಹೋದ್ರೆ ಚಾವು ಅಲ್ಲಿ ಬಿಡು ಹೋಲಕ್ಕ ಕಡೆ ಅಂತೇಳಿ. ನಮ್ಗೆ ನಾಷ್ಟಾಗನ ಚಹಾ ಕುಡಿದ್ರೆ ಒಂದು ಸ್ವಲ್ಪ ಬೇಸ್ರಿ. ಈಗೇನು ಹೊತ್ತುನ ಆಗೈತಿ ಆಲ್ರೆಡಿ. ಟೈಮ್ ನೋಡ್ರಿ ನಮ್ಮ ಮನೆಗೆ ಇವತ್ತು 11 ಗಂಟೆ ಆಗೈತಿ. ಅಪ್ಪ ಮಕ್ಕಳು ಹಂಗೆ ಕುಂತು ಬಿಟ್ರೆ ಏಳು ಏಳ್ರಿ ಏಳ್ರಿ ಅಂದ್ರೆ ಎದ್ದೇಳಿಲ್ಲ. 2 ದಿನ ಲಗುಟ್ ಎದ್ದು ಹೊಲಕ್ಕೆ ಹೋಗಿದ್ರು ಯಜಮಾನ್ರು, ಮಾಲಕರದು ಬೋರ್ ಹೊಡಿಸ್ತಾರಂತೇಳಿ. ಹಾಗಾಗಿ ಇವತ್ತು ಒಂದು ತಾಸು ಎಕ್ಸ್ಕ್ಯೂಸಿವ್ ಅಂತೇಳಿ ತೊಗೊಂಡಿದ್ರು ನೋಡ್ರಿ. ವಾವ್, ಗೊತ್ತಾಯ್ತಂತ ಅನ್ಕೋತೀನಿ ನೋಡ್ರಿ ಫ್ರೆಂಡ್ಸ್, ಐಸ್ ಕ್ರೀಮ್.
ವಾ, ಪತ್ತಳ ಯಾಕಾಗೈತಿ ಇದು?
फ्रीज टेम्परेचर थोडं ठेवलं असेल ना?
ಮೊನ್ನೆ ಸರಿ ಕಮ್ಮಿ ಇಟ್ಟಿದ್ದೆ ಟೆಂಪ್ರೇಚರ್. ಟೆಂಪ್ರೇಚರ್ ಕಮ್ಮಿ ಇಟ್ಟಿದ್ದೆ ಮೊನ್ನೆ.
थोडं जास्त ठेवायचं असतंय. खालचं घट्ट झालंय. हा, खालचं घट्ट झालंय.
ಈಗ ತೆಗ್ದೀನಿ, ಏನು ಮಾಡೋಕ್ಕಾಗಲ್ಲ ರೀ ಫ್ರೆಂಡ್ಸ, ಕೊಟ್ಬಿಡ್ತೀನಿ ಮಕ್ಳಿಗೆ. ಹೆಂಗೈತೆ ನೋಡ್ರಿ, ಹಂಗೆ ನಿಮ್ಮ ಜೊತೆ ವೀಡಿಯೋ ಶೇರ್ ಮಾಡತ್ತೀನಿ. ಸರಿಯಾಗಿ ಬಂದಿದ್ರಷ್ಟೇ ಕೆಲವೊಂದು ಸರಿ ಶೇರ್ ಮಾಡೋಕೆ ಆ ಥರ ಹಿಂಗೆ ನೋಡ್ರಿ.
बाहेरच्या
ಏನಿರುತ್ತೋ ಅದನ್ನೇ ಶೇರ್ ಮಾಡ್ಕೋಬೇಕಾಗುತ್ತಾ. ಸ್ವಲ್ಪ ಟೆಂಪ್ರೇಚರ್ದು ಯಾಕೋ ಮೊನ್ನೆದು ಇದ್ರದ್ದು ಐಸ್ ಕ್ರೀಮ್ ಮಾಡಿದ್ದೆ ನೋಡ್ರಿ ನಾನು, ವೆನಿಲಾ ಐಸ್ ಕ್ರೀಮ, ಅದು ಗಟ್ಟಿಯಾಗಿತ್ತು. ಇದು ಮ್ಯಾಂಗೋ ಐಸ್ ಕ್ರೀಮ್ ಯಾಕೋ ಗಟ್ಟಿಯಾಗಿಲ್ಲ. ಇದನ್ನ ಇನ್ನೂ ಸ್ವಲ್ಪ ಫ್ರಿಜ್ನಾಗ ಇಡ್ತೀವಿ ರೀ. ಈಗ ಕೆಳಗಡೆ ಅಲ್ದು ಗಟ್ಟಿಯಾಗೈತಿ, ಇದಷ್ಟೇ ನಾವು ತಿಂತೀವಿ ಸದ್ಯಕ್ಕೆ. ಓಕೆ, ಆಮೇಲೆ ಎಲ್ಲನೂ ಗಟ್ಟಿ ಆದ್ರೆ ತಿನ್ನಕ್ಕೆ ಬರ್ತೈತಿ. ಚೆನ್ನಾಗಿ ಆಗೋದು ಯಾಕೋ ಆಗಿಲ್ಲ ನೋಡ್ರಿ. ಈ ಥರ ಆದ್ರೆ ಬೇಜಾರು, ಭಾಳ ಬೇಜಾರಾಗುತ್ತೆ. ನೋಡಿ, ಟೆಂಪ್ರೇಚರು 5 ಇಡು.
हा.
ಹ್ಞೂ, ಇಟ್ಟು ಬಾ. ಟೇಸ್ಟ್ ಎಲ್ಲ ನೋಡ್ಬೇಕ್ರಿ ಹೆಂಗಾಗೈತೆ ಅಂತೇಳಿ. ನಮ್ಮ ಪಿಲ್ಲೆ ಹೇಳ್ತಾನೆ ಸದ್ಯ. ತಿನ್ನು, ಹೆಂಗಾಗೈತೆ ನೋಡು.
छान.
ನೋಡು, ಹೊರಗಡೆ ಈ ಥರ ಬುರುಗ್ ಬುರುಗ್ ಇರ್ತೈತಿ. ಸ್ವಲ್ಪ ತಿಳಿ ಆಯ್ತಂದ್ರೆ ಇದು ಕೂಡ ಅದೇ ಥರ ಆಗೈತಿ. ತಿಂದು ನೋಡಮ್ಮಂತಿ ಸದ್ಯಕ್ಕೆ. ಅದಿನ್ನ ಫುಲ್ ಗಟ್ಟಿ ಅಲ್ರಿ. ಗಟ್ಟಿ ಆಗ್ಬೇಕಾಗಿತ್ತಲ್ಲ, ಅಂದ್ರೆ ಫುಲ್ ಕೋಲ್ಡ್ ಐತ್ರಿ ಫ್ರೆಂಡ್ಸ, ಬಟ್ ಅದು ತಿಳಿ ಆಗೈತಿ. ಗಟ್ಟಿ ಆದ್ರೆ ಇನ್ನೂ ಚೆನ್ನಾಗಿ ಅನಿಸ್ತಿತ್ತು. ಹಿಂಗಾಗೈತಿ ನೋಡ್ರಿ. ಒಳ್ಳೇದು ಗಟ್ಟಿ ಆದ್ಮೇಲೆ ತೋರಿಸ್ತೀನಿ ನಿಮಗೆ. ಐದು ಇಟ್ಟಿ ಇಲ್ಲ?
5 नंबर ठेवले, मस्त झालं.
ಟೇಸ್ಟ್ ಅಂತೂ ಮಸ್ತ್ ಆಗೈತಿ.
ವೆರಿ ವೆರಿ ಮಸ್ತ್.
ವೆರಿ ವೆರಿ ಮಸ್ತ್. ಸ್ವಲ್ಪ ಸ್ವಲ್ಪ
ते रस असता बघ, तसं झालंय.
ಇದು ತೆಳ್ಳಗಾಗೈತಲ್ಲ ಅದಿಲ್ಲ. ಗಟ್ಟಿ ಆಗ್ಬೇಕು. ಗಟ್ಟಿ ಆದ್ಮೇಲೆ ಮಸ್ತ್ ಆಗತ್ತೆ ರೀ.
घट्ट.
ಕಲರ್ ನೋಡ್ರಿ ಸೂಪರಾಗಿ ಬಂದೈತಿ. ಊಟ ಮಾಡಂಬರ್ರಿ ಎಲ್ಲರೂ. ಎಲ್ಲರಿಗೆ ಚಪಾತಿ ಮಾಡ್ಕೊಟ್ಟಿನ್ರಿ. ನನಗೆ ಎಷ್ಟು ಬೇಕು ಅಷ್ಟು ಚಪಾತಿ ಮಾಡ್ಕೊಂಡೆ. ಅನ್ನ ಎಲ್ಲರಿಗೆ ಅಕ್ಕಿತಂತೆ ಮಾಡಕ್ ಹೋಗ್ಲಿಲ್ರಿ ಫ್ರೆಂಡ್ಸ. ಸಾಂಬಾರ್ ಇತ್ತು. ಖಾರಬೇಳೆ ಚಪಾತಿ ಅಂದ್ರೆ ಇವ್ರಿಗೆ ಇಷ್ಟ. ಹಂಗಾಗಿ ಪಲ್ಯ ಮಾಡಿದ್ರೆ ಮತ್ತೆ ಉಳಿತೈತಿ.
ಇದು ಓದ್ತಲ್ಲ ಚೌಕ.
ಮತ್ತೆ ಮಧ್ಯಾಹ್ನದ ಸಂಜಿಕ, ಸಂಜೆ ಮುಂಜಾನೆ ಆದಂಗೆ ಆಗುತ್ತಾ. ಊಟನೂ ಹೋಗಲ್ರಿ ಈಗ ಭಾಳ ಬೇಸಿಗೆ. ಐಸ್ ಕ್ರೀಮ್ ಬಂದಿತ್ತು ಮಕ್ಳಿಗೆ, ಈಗ ಮಸ್ತ್ ಬರ್ಪಾಗೈತ್ರಿ ಸದ್ಯಕ್ಕೆ.
ಸಾರಿ, ಐಸ್ ಆಗೈತ್ರಿ. ನಾವು ಬರ್ಫ್ ಪಾಯಸ ಎರಡು ಒಂದೇ ಅಂತ ತಿಳಿತೀವಿ, ಅದಕ್ಕೆ ಆ ಥರ ಅಂದೆ. ಈಗ ನಾನು ಮಸಾಲೆ ಖಾರ, ಸ್ವಲ್ಪ ಹುಂಚಕ್ಕಿ ಹಿಂಡಿ, ಹುಂಚೆನಿಂದ ಹಿಂಡಿ, ಮಸಾಲೆ ಖಾರ, ಒಂದು ಎಣ್ಣೆ ಹಾಕೊಂಡು ಹಿಂಗೆ ಸವರ್ಕೊಂಡು ಊಟ ಮಾಡಕತ್ತಿದ್ರ ಮಸ್ತ್ ನೋಡ್ರಿ. ಸಣ್ಣ ಇದ್ದಾಗಿನ ನೆನ್ಪು ಬರ್ತ ನಮ್ಮ ಬಿಸಿ ಬಿಸಿ ರೊಟ್ಟಿ ಕೂಡ ಸ್ವಲ್ಪ ಮಸಾಲೆ ಖಾರ, ಒಂದು ಹುಂಚಿಕ್ಕಿ ಹಿಂಡಿ ಹಾಕಿ ಮುದ್ದೆ ಮಾಡಿ ಕೊಡಕ್ರಿ, ಮಸ್ತ್ ರುಚಿ ಆಗೋದು. ಅದೇ ನೆನ್ಪು ಬರತೈತಿ. ಬಟ್ ಇದು ಚಪಾತಿ ಐತಿ. ಸೊ ಊಟ ಮಾಡಿ ಸಿಗ್ತೀನಿ. ಮಸ್ತಾಗೆ ಐಸ್ ನೋಡ್ರಿ, ಐಸ್ ಕ್ರೀಮ್. ಸ್ವಲ್ಪ ಟೆಂಪ್ರೇಚರ್ ರಾತ್ರಿ ನಾನು ಕಡಿಮೆ ಇಟ್ಟೀನಿ ರೀ. ಅದು ಒಂದೊಂದಕ್ಕೆ ಜಾಸ್ತಿ ಕಮ್ಮಿ ತೊಗೊಳ್ತೇನೆ, ನಂಗೆ ಗೊತ್ತಿಲ್ಲ. ಲಾಸ್ಟ್ ಟೈಮ ನಾನು ವೆನಿಲಾ ಐಸ್ ಕ್ರೀಮ್ ಮಾಡಿದ್ದೆ ನೋಡ್ರಿ, ಅದು ಕಡಿಮೆನೇ ಇಟ್ಟಿದ್ದೆ, ಚೆನ್ನಾಗಿ ಆಗಿತ್ತು ರೀ. ಬಟ್ ನೈಟ್ ಏನು ಲೈಟ್ ಗಿಟ್ ಹೋಗಿದ್ದೋ ಏನಾಗಿದ್ದೋ ಗೊತ್ತಿಲ್ಲ, ಹಾಗಾಗಿ ಅದೊಂದು ಸ್ವಲ್ಪ ಹಂಗೆ ಇತ್ತು. ಇವಾಗಂತೂ ಗಟ್ಟಿಗೈತಿ. ಇವರೆಲ್ಲರೂ ಆಲ್ರೆಡಿ ತಿಂದಾರತ್ತ. ಸೊ ಊಟ ಆದ್ಮ್ಯಾಗ ನಾನೆಷ್ಟು ಐಸ್ ಕ್ರೀಮ್ ತಿಂದು ಸಿಗ್ತೀನಿ. ಏನು ಮಾಡತ್ತಿಲ್ಲ? ಏನು ಮಾಡತ್ತಿ? ಬಿಡು, ಖರಾಬ್ ಆಗತ್ತಿಲ್ಲ ಅದು. ಕಿರ್ರ್ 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 ಕಿರ್ರ್. ಈ ಡೈಲಾಗ್ ನಮ್ಮ ಯಜಮಾನ್ರದು, ನಂದಲ್ಲ. ಅವ್ರಿಬ್ರು ಎಲ್ಲೋಗ್ಯಾರ? ಕಾಣಿಸವಲ್ರಿ. ಆ ರೀ?
ಹೋಗಿರ್ಬೇಕು.
ಆ.
ಅದು ಹೋಗಿರ್ಬೇಕು ಎಲ್ಲರೇ.
बाहेर गेले ते.
ಊಟ ಬಾಯರ್ಗೆಲೆ.
मला काय माहिती.
ಸ್ವಲ್ಪ
ಫ್ಯಾನ್ ಬಂದ್ ಮಾಡ್ರಿ.
ಬಂದ್ ಮಾಡ್ತಾರೆ.
ಸುಮ್ ಪರ ಹಚ್ಬಿಡೋದು ನೋಡ್ರಿ. ಆರಾಮ್ ಶ್ರೀ ಗಾಳಿ ಕುಡಿಯಾರ ಅವರು. ಎಲ್ಲ ಕಡೆ ಫ್ಯಾನ್ ಬಂದ್ ಮಾಡ್ಯಾರ ಇಲ್ಲ, ಲೈಟ್ ಬಂದ್ ಮಾಡ್ಯಾರ ಇಲ್ಲ. ಟಾಯ್ಲೆಟ್ದಾಗ, ಬಾತ್ರೂಮ್ದಾಗ, ಬೆಡ್ರೂಮ್ದಾಗ ಫ್ಯಾನು, ಲೈಟು ಇವೆಲ್ಲ ನೋಡೋದು, ಚೆಕ್ ಮಾಡೋದು, ಮತ್ತೆ ಬಂದ್ ಮಾಡೋದು, ಇದು ನನ್ನ ಕೆಲಸ ನೋಡ್ರಿ ಫ್ರೆಂಡ್ಸ್. ನಿಮ್ಮದು ಅದೇ ಇರ್ಬೋದು ಅಂತ ಅನ್ಕೋತೀನಿ. ಸ್ನೇಹ ಕುಟ ಈಗ ಬೈ.
ಇವು ಎಲ್ಲ ಚಪ್ಪಲ.
ಹಾಂ, ಬರ್ತಾವ ಬರ್ತಾವ ಬರ್ತಾವ.
ಎಲ್ಲಿ ಚಪ್ಪಲಿ ಅಷ್ಟು ಬರ್ತಾವಂಟಿ ಆಕಿಗೆ.
ಹಾಂ ನೋಡ್ರಿ,
पप्पाला म्हणली बाबा.
ಮಗಳು ದಡ್ಡೆಕಾಯಿ ಹಾಕಿ ಬಂದು ನೋಡ್ರಿ, ನನ್ನ ಚಪ್ಪಲೆಲ್ಲ ಬರ್ತಾವ ನನ್ನ ಮಗಳಿಗೆ. ಇನ್ನೊಂದು ಸ್ವಲ್ಪ ಲೂಸ್ ಆತಾವ.
आताच घालून बघायला लागले मी सगळे.
ಹ್ಞೂ ಟ್ರೈ ಮಾಡಿ ನೋಡಕತ್ತಾಳ್ರಿ ಆಕಿ.
तुझे बूट पण माझे, तुझे बूट पण. आंटी, ಇವತ್ತು ಹಳೆ ಮನ್ಯಾಗ ಎಲ್ಲಿಗೆ ಹೋಗಿದ್ವಿ ತಂದಿದ್ವಲ್ಲ, ಡಿ ಮಾರ್ಟ್ಗೆ ಹೋಗಿದ್ವಿ.
ಹಾಂ ಹಾಂ ಡಿ ಮಾಡ್ದಾಗಿಲ್ಲ, ಇಲ್ಲಿ ನವಿ ಪಿಡ್ದಾಗ.
तुझे. ए डी मार्ट
ಅವನ್ನೆಲ್ಲ ಯಾಕೆ ಕಿತ್ತಿ ಬಿಡು, ಮಸಿ ದಿನ.
डी मार्ट मध्ये घेतली होती तू.
ಹ್ಞೂ ಹ್ಞೂ ಅವರಿಗೂ ಮನ್ಯಾಗ ಕೂತ್ ಮನ್ಯಾಗ ಕೂತ್ ಮನ್ಯಾಗ ಕೂತ್ ಬ್ಯಾಸ್ರ ಆಗೈತೆ ನೋಡ್ರಿ. ಹಂಗಾಗಿ ಹೊರಗೆ ಬಿದ್ದಾರ ಅಕ್ಕ ತಂಗಿಯರು.
आम्ही बाहेर.
ಮಮ್ಮಿ, ಓ ಮಮ್ಮಿ, ಆಯ್ತ್ರಿ.
ನೀರು ಬಂದ್ ಮಾಡಿದ್ರಿ ಬಿಲ್ಡರ್ ಅವರು. ಕೆಳಗಡೆ ಹೋಗಿ ಎಲ್ಲರೂ ಕೇಳಿ ಸ್ಟ್ರೈಕ್ ಮಾಡಿ ನೀರನ್ನು ಬಿಡಿಸಿದಿ ನೋಡ್ರಿ. ಟೈಮ್ ಹಚ್ಚಿ ಬಿಡ್ತಾರಂತ 9 ಗಂಟೆ, 6 ಗಂಟೆಯಿಂದ 9 ಗಂಟೆ. ಅಷ್ಟೊತ್ತಿಗೆ ಯಾರ್ದು ಆಗಂಗಿಲ್ಲ ಫ್ರೆಂಡ್ಸ. 6 ಗಂಟೆಯಿಂದ 9 ಗಂಟೆ ತನಕ ಯಾರಿಗೂ ಆಗೋದೇ ಇಲ್ಲ ನೋಡ್ರಿ. तुम्ही आला नव्हतो की इथं खाली पाणीचा गोंधळ चालले होता, बघितलं? कुठं होतं तुम्ही? होतं. हां, 9 म्हणले तर कुणाला पण कामं होत नाही 9पर्यंत. ಬೆಳಗ್ಗೆ 6 ಗಂಟೆಯಿಂದ 9 ಗಂಟೆ ಅಂತೀವಿ. ಒಮ್ಮೊಮ್ಮೆ ಈಗ ಸಾಲ ಸುಟ್ಟಿ ಇರೋದಕ್ಕೆ ಒಮ್ಮೆ 9 ಗಂಟೆ ನಾವೇ ಒಮ್ಮೊಮ್ಮೆ ಹೇಳ್ತಿರ್ತೀವಿ. ಹಂಗಾಗಿ ಹಂಗೆ ಆಗಲ್ಲ ನಾನು. ಮತ್ತೆ ಇವಾಗ 6 ಗಂಟೆಯಿಂದ 12 ಗಂಟೆ ಅಂತ ಹೇಳ್ಯಾರ ಫ್ರೆಂಡ್ಸ. ನೋಡಮ್ಮ ಏನಾಗುತ್ತೋ ಗೊತ್ತಿಲ್ಲ. ಮುಂದೆ ಮುಂದಿಂದು ಎಲ್ಲ ನಿಮ್ಗೆ ಅಪ್ಡೇಟ್ ಕೊಡ್ತಿರ್ತೇನೆ. ಯಾಕ ಅಕ್ಕ, ಏನಾಗ್ಯದ? ಆ
तुम्ही नाटक म्हणलं म्हणून.
ನಾಳೆಗೆ ಲಗುಟಿ ಅದು ಮೈ ತಕೊಳೋದು, ನೀರು ಲಗುಟ್ ಬಂದ್ ಮಾಡ್ತಾರತ.
कितीला बंद करते मग?
9ಕ್ಕೆ, 6 ಗಂಟೆಯಿಂದ 9ಕ್ಕೆ. ಬೆಳಗನೆ ನೀರಿಲ್ಲ, ಎಲ್ಲ ತುಂಬಿಡ್ಬೇಕು ನೋಡ್ರಿ ಫ್ರೆಂಡ್ಸ್. ಈ ಸದ್ಯಕ್ಕೆ ತುಂಬಿಡೋದಂದ್ರೆ ಇರೇನ್ರಿ, ಅದೆಲ್ಲ ರೂಢ ತಪ್ಪಿಟ್ಟೈತಿ. ಈಗ ಏನು ಮಾಡಬೇಕು ನೋಡ್ರಿ.
पिझ्झा आणते म्हणले ना?
ಪಿಜ್ಜಾ ನಮ್ಮ ಪಿಲ್ಲುಸ್ ಪಾಸ್ ಆಗ್ಯಾನ್ರಿ. UKG pass ಆಗ್ಯಾನ, ಅವನಿಗೆ ಪಿಜ್ಜಾ ಬೇಕಂತ. ಇವತ್ತು ನೋಡ ಮತ್ತೆ ಅತ್ತೆ ಕಡೆಯಿಂದ ಆರ್ಡರ್ ಮಾಡಿಸ್ತೀನಿ, ಅತ್ತೆಗೆ ಫೋನ್ಪೇ ಮಾಡ್ತೀನಿ ರೊಕ್ಕ. ಅವ್ನು ಪಾಸ್ ಆಗಿದ್ದಕ್ಕೆ ಪಾರ್ಟಿ ರೀ ಪಿಲ್ಲುನು ಸಂಬಂಧ. ಅದಕ್ಕೆ ಪಿಜ್ಜಾ ಆರ್ಡರ್ ಮಾಡ್ತೇನೆ ಅಂದಿದ್ದು. ಇದೆಲ್ಲ ಹೆಂಗೆ ನೆನ್ಪಿಟ್ಟಿರ್ತಾ ನೋಡ್ರಿ. ಟೈಮಿಗೆ ಅಭ್ಯಾಸ ಮಾಡಪ್ಪ ಅಂದಿದ್ದು ನೆನ್ಪು ಮಾಡಿ ಅಭ್ಯಾಸ ಮಾಡ್ತಿ. ಪಿಜ್ಜಾ ದಟ್ನಾಗೆ ನೆನಪಾಗೈತೆ ನೋಡ್ರಿ ಮಗನಿಗೆ.
सिंधू सिंधू म्हणले ते पिझ्झाचं.
ಸಿಂಧು ಅಂದ್ರು. ಹೌದಾ ಸಿಂಧು?
ಬಾಯಿ ಬಂತ.
ಬಾಯಿಗೆ ಬಂತತ್ತ ನಮ್ಮ ಸಿಂಧುಗ್ರಿ, ಬಾಯಿಗೆ ಬಂತಂತ ಅಂದ್ರತ್ತ ನೋಡ್ರಿ.
खोटारडी.
ಮಕ್ಳು ಎಷ್ಟು ಚಾಪ್ಟ್ರಿ ಮತ್ತೆ ಎಷ್ಟು ಹುಷಾರಿರ್ತಾರ ನೋಡ್ರಿ. ಕುಂತಾರ ಇಲ್ಲಿ ಸದ್ಯಕ್ಕೆ ಅಕ್ಕ ಮನುಷ್ಯರು. ಓ ಓ ಯವ್ವಾರೆ, ಟ್ರೈಪಡಿಗೆ ಹಾಕಿನ್ರಿ ವಿಡಿಯೋ ಮಾಡ್ಬೇಕಂತೇಳಿ. ಈ ನನ್ನ ಮಗನು ಕೂತ ನೋಡ್ರಿ. ಬೇಸರ ಆಕತೈತನ ಸಿಂಧು? ಎಲ್ಲಿ ಇಲ್ಲ.
सिंधू हे म्हणा.
ಹಾಂ.
हे इथं एवढा हवामध्ये काय तर पॉपकॉर्न, चिप्स, आईस्क्रीम खात बसल्यावर मजा येतात.
ಮಾ ಐಸ್ ಕ್ರೀಮ್ ತೊಂಬೋಗ್, ಡಬ್ಬಿ ತೊಂಬೋರಿ, ಕೊಡ್ತೀನಿ ಹೋಗಿ ಇನ್ನೊಂದು ಸ್ವಲ್ಪ.
ए बाई, नको ग.
ತಿನ್ನೋದೇ ಮಾಡಿ ತಿನ್ನಕ್ಕೆ ಮಾಡಿ ನೋಡ್ರಿ. ಏ ಮೊದಲು ವಾಟಿ ತಗೋ ಪಿಲ್ಯ, ವಾಟಿ ಚಮಚ ತಗೋ, ಆಮೇಲೆ ಐಸ್ ಕ್ರೀಮ್ ಡಬ್ಬ ತುಂಬ.
तूच घेऊन ये सगळं. ಮಾಡ್ಯಾನ.
ಅದೇ ಅದೇ ಕಾರ್ಬಾರ್ ಅದೇ ಇರ್ತಾವ ಒಂದು, ಮತ್ತೇನು ಇರ್ತೀವ.
ಏ ತಾಯಿ, ನೀರಿಂದು ಮುಂದೆ ಮುಂದೆ ಹೈರಾಣ ಭಾಳ ಆಗೈತಿ ನೋಡ್ರಿ ಫ್ರೆಂಡ್ಸ್.
ತಡಿ, ನಾನು ಒಂದು
ನಮ್ಮ ಹುಡುಗಿ ಎಷ್ಟಲ್ಲಿ ನೋಡ್ರಿ, ತೋರ್ಸವ. ಸುಬ್ಬಿ ಎಳೆ ಸುಬ್ಬಿ. ಫ್ರೆಂಡ್ಸ್, ನನ್ನ ಕಲರ್ ಹತ್ರ ಫುಲ್ ಬ್ರೈಟ್ ಆಗೈತ್ರಿ. ಹೆಂಗೆ ಕಾಣತೈತಿ ಕಮೆಂಟ್ ಮಾಡಿ ಹೇಳ್ರಿ. ನಾನು ಏನೂ ಬೇರೆದೇನು ಪ್ರಾಡಕ್ಟ್, ಬ್ಯೂಟಿ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಕ್ಕೆ ಹೋಗಲ್ರಿ. ನಾನು ಏನಿದ್ರು Fair and Lovely any one time ಹಚ್ಕೋತೀನಿ, ಅದು ದಿನ ಇಲ್ಲ. ಫೋನ್ ಅಳಗಾಡಕತ್ತೈತ್ರಿ, ಎದ್ರಿಕೆ ಬಂದಂಗೆ ಆಗ್ಬಿಡ್ತೈತಿ ನನಗಂತ್ರೂ. ಯಾವಾಗಾರ ಒಂದ್ಸರಿ ಎಲ್ಲಿಗಾರ ಹಂಗೆ ಮನ್ಸು ಬತ್ತು, ಮೂಡ್ ಸರಿ ಇತ್ತು ಅಂತಂದ್ರೆ ಅಷ್ಟೇ ಫೇರ್ ಅಂಡ್ ಲವ್ಲಿ ಪೌಡ್ರ್ ಹಚ್ಕೋತೀನಿ. ಇಲ್ಲಿಕ್ಕಂದ್ರೆ ಏನು ಮುಖ ತೊಳ್ಕೊತೀನಿ, ಸಾಬೂನ್ ಹಚ್ಚಿ ಮುಖ ತೊಳ್ಕೊತೀನಿ. ಅದಾದ್ಮೇಲೆ ಒಂಚೂರು ಪೌಡ್ರ್ ಹಚ್ಕೊಂಡು ಹಚ್ಕೋತೀನಿ, ಇರ್ಲಿಕ್ಕಿಲ್ಲ. ನೈಟ್ ಒಂದೊಂದ್ಸರಿ ಫುಲ್ ಸ್ಕಿನ್ ಡ್ರೈ ಆದಂಗೆ ಆಗಿರ್ತೈತಿ ನೋಡ್ರಿ. ಅವಾಗ ಏನೈತಿ, ಒಂಚೂರು ಕೊಬ್ಬರಿ ಎಣ್ಣೆ ತೊಗೊಂಡು ಸೊರ್ಕೊಂಡ್ಬಿಡ್ತೀನಿ ಇಷ್ಟೇ. ಅದ್ರಾಗ ಈ ಬಿಸಿಲಿಗೆ ಎಲ್ಲಿ ಹೋಗಿಲ್ಲಲ್ಲ, ಹಂಗಾಗಿ ತೀರನೇ ಸ್ವಲ್ಪ ಬ್ರೈಟ್ ಅನ್ನಂಗಂತ ಅನ್ಸಕತ್ತೈತಿ ಸ್ಕಿನ್. ಮೊಬೈಲ ಸ್ವಲ್ಪ ಅಳಗಾಡಕತ್ತೈತ್ರಿ, ಇಲ್ಲಂತ್ರು ನಮ್ಗೆ ರಿಸ್ಕ್ ಅಂತ ಅನಸ್ತೈತಿ. ಗಾಳಿ ನೋಡ್ರಿ ಚೆನ್ನಾಗ್ ಬಿಟ್ಟೈತಿ. ನಿಮ್ ಗಾಳಿ ನೋಡಿದ್ರೆ ಗೊತ್ತಾಗ್ತಿರ್ಬೋದು. ಆಕಿನ ಕೂದ್ಲ ನೋಡ್ರಿ ಹೆಂಗ ಹರಡಕತ್ತಾವ. ಡಿಂಗ್ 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 ಡಿಂಗ್. ನಮ್ ಶಿಂದಕ್ಕ ಫುಲ್ ಆಕ್ಟಿವ್ ಅದಾಳ್ರಿ, ಭಾಳ ಚೆನ್ನಾಗಿ ಮಾತಾಡ್ತಾ ಏನ್ರ ಹೇಳ್ಕೊಟ್ಟಿದ್ದು. ನಾನು ಇವಾಗ ಶಾರ್ಟ್ ವಿಡಿಯೋಕ್ಕೆ ಸ್ಕ್ರಿಪ್ಟ್ ತಯಾರು ಮಾಡ್ತಿರ್ತೀನಿ ನೋಡ್ರಿ. ಹಿಂಗ ಹಿಂಗ್ ಮಾಡಮ್ಮ, ಹಿಂಗ ಹಿಂಗ್ ಮಾಡಮ್ಮ ಅಮ್ಮ ಅಂತಂದ್ರೆ ಚಂದ ಆತ. ಮೊದ್ಲು ಈಕಿ ಟ್ರೈ ಮಾಡ್ತಾಳ್ರಿ, ಈಕಿಗೆ ಆಗಿಲ್ಲ ಅಂದ್ರೆ ಈಕಿನ ಕಡೆಯಿಂದಂತನೂ ಓಕೆ ಆಗ್ಬಿಡ್ತೈತಿ ಕೆಲ್ಸ. ಆ ಪಿಲ್ಲು ಮಾತಾಡ್ತಾನಂದ್ರೆ ಗುಲು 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 ಮಾತಾಡ್ತಾನವ. ಪಿಲ್ಲು ಸ್ವಲ್ಪ ತೊದಲ್ ಮಾತಾಡ್ತಾನ ನೋಡ್ರಿ, ಹಂಗಾಗಿ ಅದು ಇದಾಗ್ತೈತಿ. ಏನಂತಂದ್ರ ಹೆಂಗ ಹೇಳ್ಬೇಕ್ರಿ, ಸ್ಪಷ್ಟ ಕೇಳಸಂಗಿಲ್ರಿ. ಹಾಗಾಗಿ ಮೈಕ್ ಇದ್ರೆ ಚೆನ್ನಾಗಿ ಕೇಳಿಸ್ತೈತಿ. ಶಾರ್ಟ್ಸ್ ವಿಡಿಯೋಕ ಸ್ವಲ್ಪ ಇದು ಮಾಡ್ಬೇಕಂದ್ರ ಬರುವಂತ ದಿನಗಳದೊಳಗ ತಗೋತೀನಿ ಫ್ರೆಂಡ್ಸ್. ಒಂದು ಏನಂತಂದ್ರ ಏನೇನೋ ತಗೋಬೇಕಂದ್ರೆ ಒಂದ್ ಮೈಕ್ ತಗೋಬೇಕ್ರಿ, ಇನ್ನೊಂದ್ ಏನಪ್ಪ ಅಂದ್ರೆ ಸೆಲ್ಫಿ ಸ್ಟಿಕ್ ತಗೋಬೇಕ. ಎರಡು ಇಂಪಾರ್ಟೆಂಟ. ಅದಕ್ಕೆ ಇನ್ವೆಸ್ಟ್ ಮಾಡ್ಬೇಕಂತ ಅನ್ಕೊಂಡಿರ್ತೀನಿ. ಯಾವ ತಿಂಗಳು ಪೇಮೆಂಟ್ ಬರ್ತಿರ್ತೈತಿ ಅವಾಗ, ಬಟ್ ಆ ತಿಂಗಳು ಏನಾದ್ರೂ ಒಂದು ಖರ್ಚು ಇದ್ದೇ ಇರ್ತೈತಿ, ಇಲ್ಲ ಆ ಕಡೆ ಈ ಕಡೆ ಬೇರೆ ಕಡೆ ಇನ್ವೆಸ್ಟ್ ಮಾಡೋವ್ ಇರ್ತಾವ. ಸೊ ಹಾಗಾಗಿ ಅದ್ರ ಕಡೆನೂ ಹೋಗ್ಬಿಡ್ತೈತಿ ಫೋಕಸ್. ಆಯ್ತು ಬಿಡು, ಸದ್ಯಕ್ಕೆ ನಡ್ದೈತಿ ಬಿಡು, ನಡ್ಸಿದ್ರೆ ಆಯ್ತು ಅಂತ ಈ ಥರ ಭಾವನೆ ಬಂದ್ಬಿಡ್ತೈತಿ ನನಗಂತೂ. ಹೌದಿಲ್ಲಮ್ಮ? ಇನ್ನೊಂದು ವಿಷಯ ಹೇಳ್ಬೇಕ್ರಿ, ಅದು ನಿಮ್ಗೆ ನೆಕ್ಸ್ಟ್ ವ್ಲಾಗ್ದೊಳಗೆ ಶೇರ್ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ. ತಗೊಂಬಾರೋ.
गेलं गेलं.
Ice cream, ice cream, yellow yellow ice cream, very very sweet ice cream ಅಂತ ನನ್ನ ಮಕ್ಕಳು ಹಾಡ ಆಡಕತ್ತಾರಿ. ಇದೆಲ್ಲ ಕೆಬ್ರಾಡಿದ್ದು ಕಾರ್ಬಾರ ನನ್ನ ಪಿಲ್ಲೆ ರೀ, ನಮ್ಮ ಮಗರಾಜ.
मी कुठं हात आलो नाही मी.
ನೋಡ್ರಿ, ಇದು ಒಳ್ಳೆ ಮಳ್ಳೆ ಒಳ್ಳೆ ಮಳ್ಳೆ ಓಪನ್ ಮಾಡಿ ಓಪನ್ ಮಾಡಿ ಇಟ್ಟು ನೋಡ್ರಿ, ಒಂಚೂರು ಕ್ರಕ್ ಕ್ರಕ್ ಅನ್ನಕತ್ತೈತಿ ತೆಗಿಯುವಾಗ.
पप्पीचं काम आहे.
ಹಿಂಗೆ ಎಕ್ದಮ್ ಸಾಫ್ಟ್ ಹಿಂಗೆ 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 ಇದನ್ನ ಹಾಕನ.
Soft thing.
Creamy ಇದು ಆಗೈತ್ರಿ ಫ್ರೆಂಡ್ಸ. ಬಟ್ ನೋಡ್ರಿ.
ये चम्मच दो. हे चम्मच दो.
ಮಸ್ತ್ ಟೇಸ್ಟ್ ಅಂತೂ.
Best best.
Best.
छोटा पैकेट बड़ा धमाका. Taste the best.
ಏ ಮವ್ವ, ಆ ಬಾಜುಕಿನ ಅಂಟಿರ್ದು ಮೊನ್ನೆ ಇದು ಕೊಟ್ಟರು ನೋಡು, ಬಾಜಿ ಅದು ಹಾಕೊಟ್ರು ನೋಡು, ಅದು ತೊಗೊಂಬೋಗಿ ಅವ್ರಿಗೆ ಹಾಕೊಡಮ್ಮ ಐಸ್ ಕ್ರೀಮ್.
काय? हाँ. भाजी.
ಬದ್ನಿಕಾಯಿ ಅದು ಕೊಟ್ರಲ್ಲ ಮೊನ್ನೆ ರಾತ್ರಿ, ನೀನು ಒಟ್ಟ ಏನೋ ನೆನಪು ಇರಂಗಿಲ್ಲ ನಿನಗಂತ್ರ. ನಾವು ಹೋಗಿ ತೊಂಬೋಗು.
कुठला वाटी येते?
ಡಬ್ಬಿ ಅಲ್ಲಿ ಬುಟ್ಟ್ಯಾಗ ಐತಿ ನೋಡಿ ತಿಕ್ಕಿದ್ದು.
भुलक्कड़ दीदी.
ಪಟಕನ ಒಮ್ಮೆ ಮೀ ಚೌಳಿಕಾಯಿ ತೊಂಬ, ಉಳ್ಳಾಗಡ್ಡಿ ತೊಂಬ ಅಂದ್ರೆ ನನ್ನ ಮಗಳಿಗೆ ಗೊತ್ತಾಗಲ್ರಿ, ನಮ್ಮ ಶಿಂದಕ್ಕೂ ಗೊತ್ತಾಗತ್ತೆ. ಗುಡ್ ಗರ್ಲ್ ನಮ್ಮ ಶಿಂದಕ್ಕ.
भुलक्कड़ दीदी. भुलक्कड़ दीदी.
ನನ್ನ ಮಗಳಿಗೆ ನೆನಪಿನ ಶಕ್ತಿನಾಗ ಸ್ವಲ್ಪ ಕಡಿಮೆ ಐತ್ರಿ. ಬಾಜುಕಿನ ಅಂಟಿಗೆ ಒಂದು ಸ್ವಲ್ಪ ಕೊಡ್ತೀನಿ ರೀ. ಮಾಡಿ ಅವತ್ತ ತಿಂದ್ರೆ ಚೆನ್ನಾಗಿರ್ತೈತೆ ನೋಡ್ರಿ ಫ್ರೆಂಡ್ಸ್. ಒಮ್ಮೆ ಓಪನ್ ಮಾಡಿ ಒಳ್ಳೆ ಮುಳ್ಳೆ ಅದನ್ನು ಒಳ್ಳೆ ಫ್ರಿಜ್ನಾಗ ಹಿಡಿದು ಮಾಡೋದು ಮಾಡಿದ್ರೆ ಅದ್ರದ್ದು ಇದನ್ನೇ ಹೋದಂಗೆ ಆಗ್ಬಿಡ್ತೈತೆ ರೀ. ಫ್ಯಾಮಿಲಿ ಪ್ಯಾಕೇಜ್ ಐಸ್ ಕ್ರೀಮ್ ಥರ ಮಾಡಿ ನೋಡ್ರಿ.
ಆಂಟಿ ಮಾನ ಎಲ್ಲ
ಇಮಾನ್ ಫ್ರೆಂಡ್ಸ, ಈಗಂತರೂ ಮಕ್ಕಳು ಸಾಲ ಸುಟ್ಟಿ ಕೊಟ್ಟೈತ್ರಿ. ನಮ್ಮ ಸಿಂಧು ಮರಿ ಅವ್ರ ದೊಡ್ಡಮ್ಮನೂರಿಗೆ ಬಂದಾಳ ಸೂಟಿಗೆ ಅಂತೇಳಿ. ನೀವು ಯಾರ್ಯಾರು ಎಲ್ಲೆಲ್ಲಿ ಹೋಗಿರಿ ಕಮೆಂಟ್ ಮಾಡಿ ಹೇಳ್ರಿ. ಹಾಗೆ ನೀವು ನನ್ ಕೇಳ್ಬೋದು, ನೀವು ಯಾಕೆ ಹೋಗಲ್ಲಾಗಿರಿ ಅಂತೇಳಿ. ನಮ್ಮ ಊರಿನ ವಿಡಿಯೋಗಳು, ನಮ್ಮ ಫ್ಯಾಮಿಲಿ, ನಮ್ಮ ಸುಜಾತಕ್ಕರ ಊರು ನಿಮ್ಮೆಲ್ಲರಿಗೂ ಇಷ್ಟ. ಈ ಮಕ್ಳಿಗಂತೂ ಭಾಳ ಇಷ್ಟ, ಪಂಚ ಪ್ರಾಣ. ನಾಲ್ಕಕ್ಕೆ ಹೋಗಮ್ಮ, ನೆರ್ಬೆಂಚಿಗೆ ಹೋಗಮ್ಮ ಅಂದ್ರ ಮೊದಲ್ ನೆರ್ಬೆಂಚಿಗೆ ಅಂತಾರ ಎಲ್ಲರೂ ಹುಡುಗರು. ಯಾಕಂದ್ರೆ ಅಲ್ಲಿ ವಾತಾವರಣ ಎಲ್ಲ ಎಷ್ಟು ಚೆನ್ನಾಗಿರ್ತೈತಿ, ಅವ್ರಿಗೆ ಇಷ್ಟ ಆಗ್ತೈತಿ. ಸೊ ನಾವು ಕೂಡ ಹೋಗ್ಬೇಕ. ಆದ್ರೆ ಈ ಮೇ ತಿಂಗಳೊಳಗ ನನ್ನ ಮಗಳಿಗೆ ಒಂದು ಸೀರೆ ನಾರಿದಟ್ಟಿ ಅಂತ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ್. ಏನಂತೀರಿ ನಿಮ್ ಕಡೆ ಕೇಳ್ರಿ. ಉಡ್ದಟ್ಟಿ, ನಾಲ್ಕರ ನಾರಿದಟ್ಟಿ, ಈ ಕಡೆ ಎಲ್ಲ ಮಹಾರಾಷ್ಟ್ರ ಭಾಗದಾಗ ಪುಟ್ಟಗಿರಣಿ ಕಾರ್ಯಕ್ರಮ ಅಂತೇಳಿ ಮಾಡ್ತಾರ. ಹೊಸ ಸೀರೆ ಉಡಿಸಿ ಎಲ್ಲ ಮಾಡಿ ಚೆನ್ನಾಗ್ ಅಂತ ಅನಿಸ್ತೈತಿ. ಗಂಡು ಹುಡುಗರಿಗೆ ಶಾಲು ಹೊಚ್ಚ ಕಾರ್ಯಕ್ರಮ ಅಂತೇಳಿ ಮಾಡ್ತಾರ. ಸೊ ಹಾಗಾಗಿ ಸ್ನೇಹ ಫಂಕ್ಷನ್ ಕೂಡ ಮಾಡ್ಬೇಕ. ಇವಾಗ 11 ತಿಂಗಳು, 11 ವರ್ಷ ಸೆಪ್ಟೆಂಬರ್ದ ಒಳಗ ಮಾಡ್ಬೇಕಿಲ್ಲ, 11 ವರ್ಷ ಮುಗಿದ್ರಾಗೆ ಮಾಡ್ಬೇಕು. ಒಬ್ಬೊಬ್ರು 4ರಾಗ ಮಾಡ್ತಾರ, 5ರಾಗ ಮಾಡ್ತಾರ, 7ರಾಗ ಮಾಡ್ತಾರ, 9ರಾಗ ಮಾಡ್ತಾರ, 11ರಾಗ ಮಾಡ್ತಾರ, ಬೆಸ ಸಂಖ್ಯೆ ಒಳಗ್ ಮಾಡ್ತಾರ. ಸೊ ಹಾಗಾಗಿ ಈಗ ಸ್ನೇಹ 11 ವರ್ಷ ರೀ ಸದ್ಯಕ್ಕೆ ರನ್ನಿಂಗ್ ಐತಿ. ಸೆಪ್ಟೆಂಬರ್ 11 ಮುಗಿತಾವು. ಹಂಗಾಗಿ ಮತ್ತೆ ಈಕಿಗೆ ಉದ್ದಟ್ಟಿ ಮಾಡ್ಬೇಕು. ಮೇದೊಳಗ ಡೇಟ್ ತೆಗಿಬೇಕಂತ ಅನ್ಕೊಂಡಿವಿ. ನಮ್ಗ ಹೆಂಗಾಗುತ್ತೋ ಅಷ್ಟು, ಜಾಸ್ತಿ ಆಡಂಬರನೂ ಇಲ್ಲ, ಮತ್ ಮಾಡಿಲ್ಲ ಅನ್ನಂಗುನು ಇಲ್ಲ. ಯಾಕಂದ್ರ ನಮ್ಮ ಮಕ್ಕಳದು ನಾವು ಮಾಡ್ಲಾರ್ದ ಯಾರು ಮಾಡಂಗಿಲ್ಲ. ಸೊ ಹಾಗಾಗಿ ನಮ್ ಕಷ್ಟಗಳು ಏನಿರ್ತೋ ಅದೆಲ್ಲ ಲೈಫ್ ಲಾಂಗ್ ಎಲ್ಲರಿಗೂ ಎಲ್ಲಾ ತರ ಇದ್ದೇ ಇರೋದೇ ನೋಡ್ರಿ. ಮಕ್ಕಳದು ಯಾವಾಗ ಯಾರಿಗ್ ಮಕ್ಳದಿರ್ಲಿ ದೊಡ್ಡವ್ರದಿರ್ಲಿ ಯಾರ್ದೇ ಇರಲ್ಲ, ಯಾವ ಟೈಮ್ನಾಗ ಏನ್ ಮಾಡ್ಬೇಕಲ್ಲ ಅದೇ ಅವ್ರಿಗೆ ಮಾಡಿದ್ರೆ ಚಂದ ನೋಡ್ರಿ. ಯಾವ್ದು ಒಳ್ಳೆ ಮಳ್ಳೆ ಬರುವಂತದ್ದಲ್ಲ. ಹಾಗಾಗಿ ನಮ್ದೇನೋ ಆಗೋಯ್ತು, ಮಕ್ಳದು ಚೆನ್ನಾಗ್ ಮಾಡ್ಬೇಕನ್ನೋದು ನನ್ನ ಉದ್ದೇಶ. ಸೊ ಹಾಗಾಗಿ ಡೇಟ್ ತೆಗಿಬೇಕಂತ ಅನ್ಕೊಂಡೇನ್ರಿ ಈ ಮೇದೊಳಗ. ಇನ್ನೇನು ಸಾಲೇನು ಸುಟ್ಟಿ ಕೊಟ್ಟು ಹಬ್ಬ ಅಲ್ರಿ, ಅಕ್ಷಯ ತೃತೀಯ ಆದ್ಮ್ಯಾಗ ಒಂದಿನ ಹೋಗಿ ಡೇಟ್ ತಕೊಂಬಂದು ಫಂಕ್ಷನ್ ಮಾಡಬೇಕು. ಮಾಡಿದಾದ್ಮ್ಯಾಗ ಊರ್ ಕಡೆ ಹೋದ್ರಾಯ್ತು ಅಂತ ಕಿಸಿ ಅನ್ಕೊಂಡಿನಿ. ಏನಿದ್ರು ನಿಮ್ಗೆ ಅಪ್ಡೇಟನ್ನು ಕೊಡ್ತಾ ಇರ್ತೀನಿ, ನೀವು ಕೂಡ ನಮ್ಮ ಜೊತೆಗೆ ಸದಾ ಇರ್ತೀರಿ ಅಂತ ಅನ್ಕೊಂಡಿದ್ದೀನಿ ನೋಡ್ರಿ. ಇಷ್ಟ ಹೇಳ್ತಾ ಈ ಬ್ಲಾಗನ್ನ ಈಗ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಇದೇ ಥರದ ಬ್ಲಾಗ್ದೊಳಗೆ ಸಿಗ್ತೀನಿ. ಬಾಯ್.